Hi hello guys, welcome to my first vlog. ಯೂಟ್ಯೂಬಲ್ಲಿ ನಾನು ಇದೇ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇರೋದು. ಇವತ್ತು ನನ್ನ ಮಗಳದು ಏಯ್ಟ್ ಮಂತ್ ಬರ್ಡೇ, ಅಂದರೆ ಏಯ್ಟ್ ಮಂತ್ ಕಂಪ್ಲೀಟ್ ಆಗಿದೆ ಇವತ್ತಿಗೆ. ಅದಕ್ಕೆ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಯಾವ ಥರ ಮಾಡ್ತಾಯಿದ್ದೀವಿ ಅಂತ ತೋರಿಸ್ತೀನಿ.
ನಮ್ಮ ಬಟರ್ಫ್ಲೈ ಒಂದು ಕಾಲದಲ್ಲಿ ಬಿಡ್ತಿದ್ದೆ ಕೊಡಿ.
ಮಗಳನ್ನು ಕೂಡ ರೆಡಿ ಮಾಡಿಲ್ಲ ನಾವು. ಹಾಗೆ ಅಂದರೆ ರೆಡಿ ಮಾಡೋಣ, ಸ್ವಲ್ಪ ಸಿಟಿಗೆ ಹೋಗಿ ಏನೇನೋ ಪರ್ಚೇಸ್ ಮಾಡಬೇಕಿತ್ತು, ಅದೆಲ್ಲ ತೊಗೊಂಬಂದ್ವಿ. ಇವಾಗ ಇವಳನ್ನು ರೆಡಿ ಮಾಡಿ ಅವಳು ಯಾವ ಥರ ಕಾಣಿಸ್ತಾಳೆ, ಮತ್ತು ನಾವು ಯಾವ ಥರ ಡೆಕೋರೇಷನ್ ಮಾಡ್ತೀವಿ, ಈ ಏಯ್ಟ್ ಮಂತ್ ಬರ್ಡೇ ನಾವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ನಾವು ಮೊದಲು ಬಟರ್ಫ್ಲೈ ಮಾಡ್ಬೇಕು ಅಂದ್ಕೊಂಡ್ವಿ, ಬಟ್ ಅದು ಯಾಕೋ ಬಟರ್ಫ್ಲೈ ಸರಿಯಾಗಿ ಬರಲಿಲ್ಲ ಅಂತ ಇವಾಗ ನಾವು ಫ್ಲವರ್ ರೆಡಿ ಮಾಡ್ತಾ ಇದ್ದಾವೆ. ಇವಳು ನನ್ನ ಎರಡನೇ ತಂಗಿ, ಇವಳು ನನ್ನ ಮೊದಲನೇ ತಂಗಿ. ಗುಂಡು ಅಮ್ಮಮ್ಮ ಬಂದರು. ಗುಂಡು ಗುಂಡಮ್ಮ.